ಫೆಬ್ರವರಿ 16ನೇ ತಾರೀಕಿನ ದಿನ ಭವಿಷ್ಯಕ್ಕೆ ಪ್ರೀತಿಯ ಸ್ವಾಗತ. ಈಗ ಮೇಷರಾಶಿಯ ದಿನ ಭವಿಷ್ಯ ಯಾವ ರೀತಿ ಇರಲಿದೆ ಅಂತ ನೋಡೋಣ. ಮೇಷರಾಶಿಯವರಿಗೆ ಆರನೇ ಮನೆಯಲ್ಲಿ ಚಂದ್ರ ಇದ್ದಾನೆ. ಚಂದ್ರನಿಗೆ ಆರನೇ ಸ್ಥಾನದಲ್ಲಿ ಯಾವ ಯೋಗವೂ ಇರೋದಿಲ್ಲ. ಹಣಕಾಸು ಮತ್ತು ಶತ್ರುಬಾಧೆ ಮತ್ತು ಅನಾರೋಗ್ಯ ಈ ವಿಚಾರದಲ್ಲಿ ನಿಮ್ಮ ಬದುಕಿನಲ್ಲಿ ಈ ದಿನ ಘಟನೆಗಳು ಘಟಿಸ್ತವೆ. ಹಣ ಕೈ ಹಿಡಿಯೋದಿಲ್ಲ, ಶತ್ರುಗಳು ಬೆನ್ನು ಬಿಡೋದಿಲ್ಲ, ಆರೋಗ್ಯ ಕೈ ಕೊಡೋದು ತಪ್ಪೋದಿಲ್ಲ. ಕೇತುವಿನ ಜೊತೆಗೆ ಚಂದ್ರ ಇರೋ ಕಾರಣಕ್ಕಾಗಿ ನಿಮಗೆ ಶೀತ, ಮನೋವ್ಯಾಧಿ, ಚಿಂತೆ, ಸ್ತ್ರೀಯರಿಂದ ನಿಂದನೆ ಇವೆಲ್ಲ ಆಗುವ ಸಂಭವನೀಯತೆ ಜಾಸ್ತಿ ಇರುತ್ತೆ. ಥರ್ಡ್ ಹೌಸಲ್ಲಿ ಮಂಗಳ ಇರೋದ್ರಿಂದ ಸ್ವಲ್ಪ ಅನುಕೂಲ ಆಗುತ್ತೆ. ಸ್ಟಿಲ್ ನೀವು ಕೆಲಸ ಮಾಡಬಹುದು, ಉತ್ಸಾಹದಿಂದ ಮುನ್ನುಗ್ಗಬಹುದು. ಕೋರ್ಟು ಕಚೇರಿ ಕೆಲಸಗಳಿದ್ದರೆ ಸ್ವಲ್ಪ ಯೋಗ ಚೆನ್ನಾಗಿರುತ್ತೆ. ಇನ್ನು ಸೆಕೆಂಡ್ ಹೌಸಲ್ಲಿ ಗುರು ಬಲ ಇದೆ, ನಿಮಗೆ ಗುರುವಿನ ಬಲ ಇದೆ. ಈ ವರ್ಷ ಮೇವರೆಗೂ ನಿಮಗೆ ಗುರುಬಲ ಚೆನ್ನಾಗೇ ಇರುತ್ತೆ. ಓವರಾಲ್ ಗುರು ನಿಮ್ಮನ್ನು ಕಾಪಾಡ್ತಾನೆ, ಚೆನ್ನಾಗಿದೆ ಮೇಷರಾಶಿಯವರಿಗೆ. ಭಾಗ್ಯದಲ್ಲಿ ಲಾಭದಲ್ಲಿ ಶನಿ, ರವಿ, ಬುಧ. ಒಂದು 4-6 ದಿವಸ ನಿಮಗೆ ಸ್ವಲ್ಪ ಸಮಸ್ಯೆ ಜಾಸ್ತಿ ಅನಿಸುತ್ತೆ. ನಂತರದಲ್ಲಿ ಶುಭ ಇದೆ. ಶನಿ ನಿಮಗೆ ಲಾಭದಾಯಕನಾಗಿ ಪರಿವರ್ತನೆಗೊಳ್ತಾನೆ. ಚೆನ್ನಾಗಿದೆ ನಿಮಗೆ ಸಮಯ. ಬಟ್ ಸ್ವಲ್ಪ ಮನಸ್ಸಿನ ಬಗ್ಗೆ ವಿಚಾರ ಮಾಡಿ. ಇನ್ನು ವೃಷಭ ರಾಶಿಯ ಬಗ್ಗೆ ದಿನ ಭವಿಷ್ಯ. ಗುರುಬಲ ಇಲ್ಲ ನಿಮಗೆ, ಚಂದ್ರನ ಬಲ ಇದೆ. ಚಂದ್ರ ಐದನೇ ಮನೆಯಲ್ಲಿ ಅರ್ಧ ಬಲ ಅಂತ ಹೇಳಬೇಕು, ಯಾಕಂದರೆ ಕೇತುವಿನ ಜೊತೆ ಇದ್ದಾನೆ, ಕನ್ಯಾ ರಾಶಿಯಲ್ಲಿ ಬುಧನ ಮನೆಯಲ್ಲಿದ್ದಾನೆ. ಸೊ ಸ್ಟ್ರೆಂತ್ ಕಡಿಮೆ ಇದೆ. ಮಂಗಳನ ದೃಷ್ಟಿ ಇದೆ, ಚಂದ್ರಮಂಗಲ ಯೋಗ ಅಂತ ಕರಿಬಹುದು. ಆದರೂ ಒಂದು ಆ್ಯಾವ್ರೇಜ್ ಆದಂಥ ದಿವಸ ನಿಮ್ಮದು. ಸ್ವಲ್ಪ ಪರಿಸ್ಥಿತಿಗಳು ವಿಕೋಪಕ್ಕೆ ಹೋಗಬಹುದು, ಮಾತು ಕತೆಗಳು ಕೈ ಮೀರಬಹುದು, ಸ್ವಲ್ಪ ಜಾಗರೂಕತೆಯಿಂದ ಇರಿ. ಇನ್ನು ಸ್ನೇಹಿತರೆ, ಮಿಥುನ ರಾಶಿಯ ದಿನ ಭವಿಷ್ಯ. ಮಿಥುನ ರಾಶಿಯಲ್ಲೇ ಕುಜ ಇದ್ದಾನೆ. ನಿಮಗೆ ಕುಜನ ಬಾಧೆ ಗಂಟು ಬೀಳುತ್ತೆ. ಯಾಕೋ ಸ್ವಲ್ಪ ಕೆಟ್ಟ ಹೆಸರು, ಜನರ ನಿಂದನೆ, ಸ್ವಲ್ಪ ಬೈಗುಳುಗಳು, ಟೀಕೆಗಳು ಕೇಳುವಂಥ ದಿವಸ ನಿಮ್ಮದು. ಬಟ್ ಮನೆಯಲ್ಲಿ ನಿಮಗೆ ಅಷ್ಟು ನೆಮ್ಮದಿ ಕೂಡ ಅನಿಸೋದಿಲ್ಲ. ಯಾಕಂದರೆ ಚತುರ್ಥ ಸ್ಥಾನದಲ್ಲಿ ಕೇತುವಿನ ಜೊತೆಗೆ ಕೂಡಿಕೊಂಡಂಥ ಚಂದ್ರ ಇದ್ದಾನೆ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವಾಗಬಹುದು, ಅಥವಾ ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಬದುಕಿನಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಾಣಿಸ್ಬೋದು.
ಇನ್ನು ಉಳಿದಂತೆ ನಿಮಗೆ ಗುರುಬಲ ಇಲ್ಲ, ಸೊ ದೊಡ್ಡ ಕಾರ್ಯಗಳಿಗೆ ಕೈ ಹಾಕಬೇಡಿ. ಇನ್ನು ಸ್ನೇಹಿತರೆ, ನಿಮಗೆ ಭಾಗ್ಯದ ಸ್ಥಾನದಲ್ಲಿ ಶನಿ ಕಾಣಿಸ್ಕೊಳ್ತಾನೆ. ಶನಿದೇವನು ಭಾಗ್ಯದಲ್ಲಿದ್ದರೆ ಆ ಕಡೆಗೆ ಕಷ್ಟವೂ ಕೊಡೋದಿಲ್ಲ, ಈ ಕಡೆಗೆ ಸುಖವನ್ನು ಕೊಡೋದಿಲ್ಲ. ಇನ್ ಬಿಟ್ವೀನ್ ಆಟ ಆಡ್ತಾನೆ. ಶುಕ್ರ ಕರ್ಮದಲ್ಲಿ ಏನು ಅನುಕೂಲ ಆಗೋದಿಲ್ಲ. ಸೊ ಈ ದಿವಸ ನೀವು ಆದಷ್ಟು ಸಾಧಾರಣವಾಗಿ ಕಳೆದುಕೊಂಡ್ರೆ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಸ್ನೇಹಿತರೆ, ಕರ್ಕ ರಾಶಿಯ ರಾಶಿ ಭವಿಷ್ಯ. ಕರ್ಕ ರಾಶಿಗೆ ಮೂರನೇ ಮನೆಯಲ್ಲಿ ಚಂದ್ರ ಪಯಣ ಮಾಡ್ತಾ ಇದ್ದಾನೆ. ಶುಭ ಇರುತ್ತೆ, ಚೆನ್ನಾಗಿ ಕೆಲಸಗಳಾಗ್ತವೆ, ಮನಸ್ಸು ಕೊಟ್ಟು ಕೆಲಸ ಮಾಡ್ತೀರಿ. ಸಹೋದರರ ಸಹಾಯ ನಿಮ್ಮ ಬದುಕಿನಲ್ಲಿ ಬರುತ್ತೆ, ಸಹೋದರರ ಭೇಟಿಯಾಗುತ್ತೆ, ದೂರದ ಸಂಬಂಧಿಕರಿಂದ ಸುದ್ದಿ ಸಮಾಚಾರಗಳು ಬರ್ತವೆ. ಚೆನ್ನಾಗಿದೆ ದಿವಸ ನಿಮ್ಮದು ಈ ದಿನ. ಇನ್ನು ನಿಮಗೆ 12th ಹೌಸಲ್ಲಿ ಮಂಗಳ ಕಾಣಿಸ್ಕೊಳ್ತಾನೆ. ಮಂಗಳನು 12th ಹೌಸಲ್ಲಿದ್ದರೆ ವ್ಯಯ, ಹಣಕಾಸು ಖರ್ಚು, ಏನಾದರೂ ಲಾಸ್ ಆಗೋದು, ಕಳೆದುಕೊಳ್ಳೋದು, ಕಳ್ಳರ ಕಾಟ ಅಂತ ಹೇಳ್ತಾರಲ್ಲ ಅಂಥದ್ದು. ಬಟ್ ಭಾಗ್ಯದಲ್ಲಿರ್ತಕ್ಕಂತಹ ಗುರು ನಿಮಗೆ ಗುರುಬಲವನ್ನು ಕೊಡ್ತಾನೆ. ಗುರುಬಲ ನಿಮಗೆ ಮೇ ತಿಂಗಳು 14 ಎಂಡ್ವರೆಗೂ ಇದೆ. ಸೊ ಚೆನ್ನಾಗಿದೆ. ಓವರಾಲ್ ನಿಮಗೆ ದಿವಸ ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ. ಈ ಹಿಂದೆ ನಿನ್ನೆ ಮೊನ್ನೆ ಕೆಲಸಗಳೇನಾದರೂ ಇದ್ದರೆ ಈ ದಿನ ಅವುಗಳು ಯಶಸ್ವಿಯಾಗಿ ಎಂಡ್ ಆಗಲಿಕ್ಕೆ ಅನುಕೂಲವೂ ಆಗುತ್ತೆ. ಒಟ್ಟಿನಲ್ಲಿ ಚೆನ್ನಾಗಿದೆ ನಿಮ್ಮದು. ಇನ್ನು ಸಿಂಹರಾಶಿ, ನಿಮ್ಮ ರಾಶಿಯ ಅಧಿಪತಿ ರವಿ ಸಮಸಪ್ತಕದಲ್ಲಿದ್ದಾನೆ, ನಿಮಗೆ ನೋಡ್ತಾ ಇದ್ದಾನೆ. ಬಟ್ ಆತನ ಜೊತೆಯಲ್ಲಿ ಶನಿ ಇರೋದ್ರಿಂದ ಆರೋಗ್ಯ ಬಾಧಿಸುತ್ತೆ, ದೇಹಕ್ಕೆ ಬಾಧಕತೆ ಉಂಟಾಗ್ತವೆ. ಇನ್ನು ಸೆಕೆಂಡ್ ಹೌಸಲ್ಲೇ ಚಂದ್ರ ಇದ್ದಾನೆ ನಿಮಗೆ. ಚಂದ್ರ ಎರಡರಲ್ಲಿದ್ದರೆ ಶುಭವೋ ಶುಭ, ಮನಸ್ಸು ನೆಮ್ಮದಿ, ಖುಷಿ, ಕುಟುಂಬದಲ್ಲಿ ಒಂದು ಸಂತಸ, ಊಟ ಭೋಜನ ಸುಖ ಎಲ್ಲವೂ ಸಿಗುತ್ತೆ ನಿಮಗೆ ಈ ದಿವಸದಲ್ಲಿ. ಎಂಜಾಯ್ ಮಾಡಿ. ಇನ್ನು 10th ಹೌಸಲ್ಲಿ ಗುರು ಕರ್ಮಸ್ಥಾನದಲ್ಲಿ ಧರ್ಮಾಧಿಪತಿ ಕುಳಿತಾಗ ಸಣ್ಣ ಸಣ್ಣ ತಪ್ಪುಗಳು ಕೂಡ ಕೆಲಸದಲ್ಲಿ ಎದ್ದು ಕಾಣ್ತೇವೆ. ಸ್ವಲ್ಪ ಶ್ರಮ ವಹಿಸಬೇಕು ನೀವು. ಅಪ್ ಟು ಮೇವರೆಗೂ ನಿಮಗೆ ಸ್ವಲ್ಪ ಶ್ರಮ ಅನಿಸುತ್ತೆ. ನಿಮಗೆ ಗುರುಬಲ ಇಲ್ಲ, ಬಟ್ ಸ್ಟಿಲ್ 10ನೇ ಮನೆಯ ಗುರು ಆ ಕಡೆಗೆ ಅಶುಭನೂ ಅಲ್ಲ, ಇನ್ ಬಿಟ್ವೀನ್ ಮಿಕ್ಸ್ಡ್. ಅಂದರೆ ನಿಮಗೆ ಅರ್ಧ ಗುರುಬಲ ಇದೆ ಅಂತ ಅಂದ್ಕೊಳ್ಬಹುದು. ಇನ್ನು ಭಾಗ್ಯದಲ್ಲಿ ನಿಮಗೆ ಲಾಭದಲ್ಲಿ ಮಂಗಳ ಇದ್ದಾನೆ. ಆತನು ಕೂಡ ಮಿಕ್ಸ್ಡ್ ರಿಸಲ್ಟೇ ಕೊಡ್ತಾನೆ. ಸೊ ಚೆನ್ನಾಗಿದೆ ದಿವಸ ನಿಮಗೆ. ಇನ್ ಟೋಟಲ್ ಆಗಿ ಹೇಳಬೇಕು ಅಂದರೆ ಮಿಕ್ಸ್ಡ್ ರಿಸಲ್ಟ್ ಇರ್ತಕ್ಕಂಥ ಒಳ್ಳೆಯ ದಿವಸ. ಇನ್ನು ಕನ್ಯಾ ರಾಶಿ, ಚಂದ್ರ ಸ್ವಯಂ ಅದೇ ಮನೆಯಲ್ಲಿ ಕೂತಿದ್ದಾನೆ.
ಅನುಕೂಲ ಆಗುವುದಿಲ್ಲ ನಿಮಗೆ. ಚಂದ್ರನಿಂದ ಅನುಕೂಲ ಇಲ್ಲ. ಬಟ್ 9ನೇ ಮನೆಯಲ್ಲಿ ಗುರು ಇರೋದರಿಂದ ಗುರುಬಲ ಇದೆ. ಸಂಪೂರ್ಣ ಗುರುಬಲ ಇಲ್ಲ ಆದರೂ, ಯಾಕೆ ಅಂತಂದರೆ ಗುರು ಇರೋದು ಶುಕ್ರನ ಮನೆಯಲ್ಲಿ. Even though he's in the 9th house, ಧರ್ಮದ ಸ್ಥಾನದಲ್ಲಿದ್ದರೂ ಕೂಡ ಆತನಿಗೆ ಪೂರ್ಣ ಬಲ ಇಲ್ಲ. ಏನು ಸ್ನೇಹಿತರೆ, ನಿಮಗೆ 10ನೇ ಮನೆಯಲ್ಲಿ ಮಂಗಳ ಇದ್ದಾನೆ. 10th ಹೌಸ್ನ ಕುಜ. ಕೆಲಸದ ವಿಚಾರದಲ್ಲಿ ಹೊಸ ಅವಕಾಶಗಳು ಸಿಗ್ತವೆ. ಏನಾದರೂ ನೋಡಿ, ಹುಡುಕಿ ಯಾವುದಾದ್ರೂ ಒಂದು ಅವಕಾಶ ಸಿಕ್ಕರೆ ಸಾಕು ಅಂತ ಹುಡುಕ್ತಾ ಇರಿ. ಬಂದರೆ ಖಂಡಿತವಾಗಿ ಬಿಡಬೇಡಿ, ಕೆಲಸ ಕೈ ಚಾಚಿ ಸಕ್ಸಸ್ ಆಗುತ್ತೆ. ಇನ್ನು 6th ಹೌಸ್ನ ಶನಿ, ಕಾಂಪಿಟೇಷನು, ಶತ್ರುಗಳು, ಹಣಕಾಸು ಈ ವಿಚಾರವಾಗಿ ನಿಮಗೆ ಕೈ ಹಿಡಿಯೋ ಕೆಲಸವನ್ನು ಖಂಡಿತವಾಗಿ ಮಾಡ್ತಾನೆ. ಇನ್ನು ತುಲಾರಾಶಿ ರಾಶಿ ಭವಿಷ್ಯ ಫಸ್ಟಾಗಿ ಹೇಳಬೇಕು ಅಂದರೆ ನಿಮಗೆ ಚಂದ್ರನ ಬಲ ಇಲ್ಲ, ಗುರುವಿನ ಬಲ ಇದೆಯಾ? ಇಲ್ಲ. ಶನಿಯ ಬಲ ಇದೆಯಾ? ಇಲ್ಲ. ಮಂಗಳನ ಬಲ ಇದೆಯಾ? ಇಲ್ಲ. ಸೊ ಎಲ್ಲಗಳ ನಡುವೆ ನಿಮಗೆ ಇರುವುದೇನು? ಧೈರ್ಯ, ಮನೋಸ್ಥೈರ್ಯ. ಸೊ ಅವುಗಳನ್ನು ಬೆನ್ನಿಗೆ ಕಟ್ಟಿಕೊಳ್ಳಿ. ನಿಮಗೆ ಒಂದು ಮಿಕ್ಸ್ಡ್ ರಿಸಲ್ಟ್ ಕೊಡ್ತಕ್ಕಂತಹ ಶುಕ್ರ ಮತ್ತು ರಾಹು ಇದ್ದಾರೆ. ನಿಮ್ಮ ರಾಶಿಗೆ ಅಧಿಪತಿ ಶುಕ್ರ, ಅವನು 6th ಹೌಸಲ್ಲಿದ್ದಾನೆ. ಈ ಇಲ್ಲಗಳನ್ನು ಎದುರಿಸುವ ಶಕ್ತಿಯನ್ನು ಅವನೇ ಕೊಡ್ತಾನೆ. Don't worry, ಅವನೇ ಕೊಡ್ತಾನೆ. ಸೊ ಆ್ಯಾವ್ರೇಜ್ ಆಗಿ ಇರ್ತಕ್ಕಂಥ ದಿವಸ ನೆಮ್ಮದಿಯಿಂದ ಇರಿ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಮತ್ತೊಬ್ಬರ ವಿಚಾರಕ್ಕಾಗಿ ತಲೆ ಕೊಡೋದಕ್ಕೆ ಖಂಡಿತವಾಗಿ ಹೋಗಬೇಡಿ. ಅವರು ಬಚಾವಾಗ್ತಾರೆ, ನಿಮ್ಮ ತಲೆ ಸಿಗ ಬೀಳುತ್ತೆ. ಸ್ನೇಹಿತರೆ, ವೃಶ್ಚಿಕ ರಾಶಿಯ ರಾಶಿ ಭವಿಷ್ಯ ಅದು ಯಾವ ರೀತಿ ಇರಲಿದೆ ಅಂದರೆ, ಗುರು ಸಪ್ತಮದಲ್ಲಿ ನಿಮಗೆ ಗುರುಬಲ ಭಾಳ ಚೆನ್ನಾಗಿದೆ. ಮಂಗಳ ಎಂಟರಲ್ಲಿದ್ದರೆ ಅದು ಅಶುಭ. ಬಟ್ ಸ್ಟಿಲ್ ನಿಮಗೆ ಸ್ವಲ್ಪ ಅಗ್ನಿ ಪೆಟ್ಟು ತಿನ್ನೋದು, ಕೈಕಾಲಿಗೆ ಗಾಯ ಮಾಡಿಕೊಳ್ಳೋದು, ಇಂಥ ಸಣ್ಣ ಪುಟ್ಟ ಇಶ್ಯೂಸ್ಗಳನ್ನು ಬಿಟ್ಟರೆ ಅಂಥದ್ದೇನು ದೊಡ್ಡ ಆಪತ್ತನ್ನು ಆತ ತರೋದಿಲ್ಲ. ಇನ್ನು 11ನೇ ಮನೆಯಲ್ಲಿ ಚಂದ್ರ, ನಿಮಗೆ ಚಂದ್ರನ ಯೋಗ ಇದೆ, ಗುರುವಿನ ಯೋಗ ಇದೆ. ಇನ್ನು ಅದೇ ರೀತಿ ಶನಿಯ ಯೋಗ ಇಲ್ಲ, ರವಿಯ ಯೋಗವೂ ಇಲ್ಲ. ಇದೆ ನಿಮ್ಮ ಯೋಗ ಚೆನ್ನಾಗಿದೆ. ನಿಮ್ಮ ವಿಚಾರಗಳಿಗೆ ಮಾತ್ರ ನೀವು ಸೀಮಿತವಾಗಿ ನಡೆದುಕೊಳ್ಳಿ, ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಅಷ್ಟು ಮಾಡಿದರೆ ಸಾಕು, ಯಶಸ್ಸು ನಿಮ್ಮದಾಗುತ್ತೆ. ಇನ್ನು ಧನುರಾಶಿಯ ರಾಶಿ ಭವಿಷ್ಯ. ನಿಮ್ಮ ರಾಶಾಧಿಪತಿ ಗುರು ವೃಷಭದಲ್ಲಿದ್ದಾನೆ. ಭೂಮಿ ತತ್ವದ ಸೌಮ್ಯ ತತ್ವದ ಆ ರಾಶಿಯಲ್ಲಿ 6th ಹೌಸ್ನ ಗುರುಬಲ ಇರೋದಿಲ್ಲ.
ಮಂಗಳ ಸೆವೆಂತಲ್ಲಿ, ಅದು ಕೂಡ ಸ್ವಲ್ಪ ದೋಷವೇ. ಚಂದ್ರ 10ರಲ್ಲಿ, ಅದು ಕೂಡ ಯೋಗವಾಗೋದಿಲ್ಲ. ಶುಕ್ರ 4ರಲ್ಲಿ, ಅಲ್ಲಿದೆ ನೋಡಿ ನಿಮಗೆ ಯೋಗ. 4ರ ಶುಕ್ರ ಅಂದರೆ ಖುಷಿ ಪಡೋದು, ಏನೋ ಒಂದು ಬದುಕಿನಲ್ಲಿ ಸಂತಸ, ನೆಮ್ಮದಿ ಕೊಡುವಂತಹ, ಖುಷಿ ಕೊಡುವಂತಹ ಘಟನೆಗಳು ಘಟಿಸ್ತವೆ. ಶುಕ್ರನ ಸ್ಥಿತಿಗತಿ ನಿಮಗೆ ಅನುಕೂಲವಾಗುತ್ತೆ. ಕೆಲಸ ಮಾಡೋದಕ್ಕೆ ನೆಮ್ಮದಿ ಅನಿಸುತ್ತೆ, ಶ್ರಮ ಪಡಬೇಕು ಅನಿಸುತ್ತೆ ನಿಮಗೆ ಈಗ. ಯಾಕಂದರೆ ಶನಿ ನಿಮಗೆ ಆ ಯೋಗವನ್ನು ಕೊಡ್ತಾನೆ. ಸೊ ಚೆನ್ನಾಗಿದೆ ನಿಮ್ಮ ಸಮಯ. ಇನ್ನು ಸ್ನೇಹಿತರೆ, ಮಕರ ರಾಶಿಯ ರಾಶಿ ಭವಿಷ್ಯ. ನಾಳೆಯ ದಿನ ಮಕರ ರಾಶಿಯವರಿಗೆ 6ನೇ ಮನೆಯಲ್ಲಿ ಮಂಗಳ. 6ನೇ ಮನೆಯ ಮಂಗಳ ನಿಜಕ್ಕೂ ಒಳ್ಳೆಯ ಮಂಗಳ. ನಿಮ್ಮ ವಿರುದ್ಧ ತೊಡೆತಟ್ಟಿದವರು ಓಡಿ ಹೋಗುವಂಥ ಸಮಯ ಬರುತ್ತೆ. ನಿಮಗೆ ಅನುಕೂಲವಾಗುವಂತೆ ಗ್ರಹ ಗತಿ ತಿರುಗಿದೆ. ಫಿಫ್ತ್ ಹೌಸ್ನ ಗುರು ಇದ್ದಾನೆ, ಗುರುಬಲ ಇದೆ. ಸಿಕ್ಸ್ತ್ ಹೌಸಲ್ಲಿ ಮಂಗಳ ಇದ್ದಾನೆ. ನಿಮಗೆ ಶತ್ರುಗಳನ್ನು ಎದುರಿಸುವ, ಚಾಲೆಂಜನ್ನು ಎದುರಿಸುವಂತಹ ಬಲ ಇದೆ. ಇನ್ನು 9ನೇ ಮನೆಯಲ್ಲಿ ಚಂದ್ರ ಇದ್ದಾನೆ, ಚಂದ್ರನ ಬಲ ಇದೆ. ಸೆಕೆಂಡ್ ಹೌಸಲ್ಲಿ ಶನಿ ಇದ್ದಾನೆ, ಸ್ವಲ್ಪ ದುಡಿದ ಹಣ ಖರ್ಚಾಗುವುದು, ಇನ್ಯಾರಿಗೋ ಕೊಟ್ಟು ಕಳೆದುಕೊಳ್ಳುವಂಥದ್ದು ಇದು ಕೂಡ ನಡೆಯುತ್ತೆ. ಸೊ ಒಂದನ್ನು ಪಡೆಯೋದು, ಒಂದನ್ನು ಕಳೆದುಕೊಳ್ಳೋದು, ಇಷ್ಟೇ ಜೀವನ. ಸೊ ಅದು ನೆನಪಿನಲ್ಲಿರಲಿ. ಕೊಟ್ಟು ಕೊಡಂಗಿ ಆಗುವುದಕ್ಕಿಂತ ಇಟ್ಟುಕೊಂಡು ವೀರಭದ್ರನಾಗಿ ಬದುಕಿ. ಇನ್ನು ಕುಂಭ ರಾಶಿ ರಾಶಿ ಭವಿಷ್ಯ. ಸಾಡೆ ಸಾತಿ ಶನಿ ಬಂದು ಕೂತಿದ್ದಾರೆ, ಜೊತೆಯಲ್ಲೇ ರವಿ ಇದ್ದಾನೆ. ಸೊ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಈಗಲೂ ಇರುತ್ತೆ. ನಿನ್ನೆಯೂ ಅದನ್ನೇ ಹೇಳಿದ್ದೆ, ಇವತ್ತು ಅದನ್ನೇ ಹೇಳ್ತಾ ಇದ್ದೇನೆ. ಫೋರ್ತ್ ಹೌಸಲ್ಲಿ ಗುರು, ನಿಮಗೆ ಗುರುಬಲ ಇಲ್ಲ. ಫಿಫ್ತ್ ಹೌಸಲ್ಲಿ ಮಂಗಳ, ಮಂಗಳನ ಬಲವೂ ಇಲ್ಲ. ನಿಮಗೆ ಏಳ್ತ್ ಹೌಸಲ್ಲಿ ಚಂದ್ರ, ಚಂದ್ರನ ಬಲವೂ ಇಲ್ಲ. ಸ್ವಲ್ಪ ಬಹಳ ಬಹಳ ಅಲ್ಲ, ಬಟ್ ಸ್ವಲ್ಪ ಯಾಕೋ ಜೀವನ ಬೇಜಾರಾಗಿದೆ ಅಂತ ಅನಿಸಬಹುದು. ಬಟ್ ಇದು ಹೀಗೆ ಇರುವುದಿಲ್ಲ. ಇದು ಕಾಲಚಕ್ರ, ಇದು ಕಾಲಪುರುಷನ ಆಟ. ಸೊ ನಿಮಗೂ ಒಳ್ಳೆಯ ಸಮಯ ಬರುತ್ತೆ, ಒಳ್ಳೆಯ ಆಟ ನಿಮ್ಮದು ಆಗುತ್ತೆ. ಮೇ ನಂತರ ನಿಮಗೆ ಗುರುಬಲ ಕಾಣಿಸ್ಕೊಳ್ಳುತ್ತೆ. ಸ್ವಲ್ಪ ಧೈರ್ಯವಾಗಿರಿ, ಸ್ಥೈರ್ಯವಾಗಿರಿ ಮತ್ತು ಒಳ್ಳೆಯ ಸಮಯ ಬರುತ್ತೆ ಅಂತ ಭರವಸೆಯನ್ನು ಇಟ್ಕೊಳ್ಳಿ. ಇನ್ನು ಕೊನೆಯ ರಾಶಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ನಿಮಗೆ ನಿಮ್ಮ ಜಾತಕವನ್ನು ಪಡೆದುಕೊಳ್ಳಬೇಕು ಅಂತಂದರೆ ಶಾಸ್ತ್ರೀಯವಾಗಿ ನಾವು ಅತ್ಯಂತ ವಿಧಿವತ್ತಾಗಿ ಜಾತಕಗಳನ್ನು ರೆಡಿ ಮಾಡಿ ಕೊಡ್ತೇವೆ. 45 ಪುಟದ ಮಾಹಿತಿ ಇರುತ್ತೆ, ಅದರಲ್ಲಿ ಸಮಗ್ರವಾದ ವಿಚಾರಗಳಿರ್ತವೆ. ಅದಕ್ಕೆ ಅತ್ಯಂತ ಕಡಿಮೆ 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 ಬೆಲೆಯನ್ನು ನಾವು ನಿಗದಿ ಮಾಡಿದ್ದೇವೆ. ನಿಮಗೆ ನಿಮ್ಮ ಜಾತಕ ಪುಸ್ತಕ ಪಡೆದುಕೊಳ್ಳಬೇಕು ಅಂತಂದರೆ ಅವಶ್ಯವಾಗಿ ನಮ್ಮ ದೂರವಾಣಿ ಸಂಖ್ಯೆಗೆ ಮೆಸೇಜ್ ಮಾಡಿ. ಮತ್ತು ಅದೇ ರೀತಿ ನಿಮ್ಮ ಜಾತಕದ ಬಗ್ಗೆ ವಿವರವಾಗಿ ತಿಳ್ಕೊಳ್ಬೇಕು ಅಂದರೆ ಅದಕ್ಕೂ ಕೂಡ ನಮ್ಮ ದೂರವಾಣಿ ಸಂಖ್ಯೆಗೆ ಮೆಸೇಜ್ ಮಾಡಿ. ನಾವು ಅತ್ಯಂತ ಸುಲಭವಾದ ಸರಳವಾದ ಪರಿಹಾರೋಪಾಯಗಳನ್ನು ತಿಳಿಸ್ತೇವೆ. ಶಾಸ್ತ್ರದಲ್ಲಿ ಇರುವುದನ್ನು ಮಾತ್ರ ಹೇಳ್ತೇವೆ.
ಸಾವಿರಾರು ರೂಪಾಯಿ ಖರ್ಚಾಗುವಂಥದ್ದನ್ನು ನಾವು ಬಿಲ್ಕುಲ್ ಹೇಳೋದೇ ಇಲ್ಲ. ಸೊ ಅಷ್ಟನ್ನು ನಿಮಗೆ ನೆನಪಿಸುತ್ತಾ ಬನ್ನಿ ಸ್ನೇಹಿತರೆ, ಮೀನ ರಾಶಿಯ ರಾಶಿ ಭವಿಷ್ಯವನ್ನು ಒಮ್ಮೆ ನೋಡೋಣ. ಶುಕ್ರ ಇದ್ದಾನೆ, ಚೆನ್ನಾಗಿದ್ದಾನೆ ನಿಮಗೆ. ಗುರು ಬಲ ಇಲ್ಲ ಅಷ್ಟೇ, ಮಂಗಳನ ಯೋಗ ಕೂಡ ಅಷ್ಟಾಗಿ ಇಲ್ಲ. ಚಂದ್ರ ಸಪ್ತಮದಲ್ಲಿದ್ದಾನೆ, ಚಂದ್ರನ ಬಲ ಇದೆ. ಶುಕ್ರ ಮತ್ತು ಚಂದ್ರನ ಬಲ ಇದ್ದರೆ ಸಾಕು, ಬದುಕು ಸುಂದರವಾಗಿ ಕಾಣಿಸುತ್ತೆ, ಜಗತ್ತು ಸುಂದರವಾಗಿ ಕಾಣಿಸುತ್ತೆ. ಖಾಲಿ ಕಿಸೆ ಇದ್ದರೂ ಕೂಡ ಮನಸ್ಸಿನಲ್ಲಿ ಸುಖ ಅನಿಸುತ್ತೆ, ಎಲ್ಲವೂ ಚೆನ್ನಾಗಿದೆ ಅಂತ ಭಾಸವಾಗುತ್ತೆ. ಯಾವುದು ನಿಮ್ಮನ್ನು ಅಷ್ಟಾಗಿ ಬೆನ್ನು ಹತ್ತಿ ಕಾಡೋದಿಲ್ಲ. ಬಟ್ 12ರ ಮನೆ ಶನಿ ನಿಮಗೆ ಈ ಜಗತ್ತಿನ ಪರಿಚಯವನ್ನು ಮಾಡಿಕೊಡ್ತಾನೆ. ಹೇಗಿದೆ ಪ್ರಪಂಚ, ಹೇಗಿದೆ ವಾಸ್ತವತೆ, ಯಾರ ಮುಖವಾಡ ಏನು, ಯಾರ ಬಣ್ಣ ಏನು, ಯಾರ ನಿಲುವು ಏನು.